ಹರೇ ರಾಮ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಹಾಲು ಖೀರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬ ಈಸಿ. ಮತ್ತು ನಾನು ತೋರಿಸಿರುವಂತಹ ಸೀಕ್ರೆಟ್ ingredients ಯೂಸ್ ಮಾಡಿಕೊಂಡು ನಾನು ತೋರಿಸಿರುವಂತಹ ಸೀಕ್ರೆಟ್ ingredients ಯೂಸ್ ಮಾಡಿಕೊಂಡು ಒಂದು ಸೂಪರ್ ಡೂಪರ್ ಆಗಿರುವಂತಹ ಹಾಲು ಖೀರ್ ಮಾಡ್ಬೋದು. ನಿಜವಾಗ್ಲೂ ಇದು ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ವೆರಿ ಈಸಿ ಕೂಡ. ಇದಕ್ಕೆ ಫಸ್ಟು ನಾನು ಒಂದು ಲೀಟರಷ್ಟು ಹಾಲು ಕಾಯಕ್ಕೆ ಹಾಕಿ, ಹಾಗೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಕಾಲಷ್ಟು, ಇನ್ನೊಂಚೂರು ಸ್ವೀಟ್ ಬೇಕು ಅಂದರೆ ಒಂದು ಕಾಲಷ್ಟು ಸಕ್ಕರೆ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಅದಕ್ಕೆ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಾಯಕ್ಕಿಡಬೇಕು. ಈ ಕಡೆ ನಾನು ಒಂದು ಪಾತ್ರೆಗೆ ರೋಸ್ಟೆಡ್ ಶಾವಿಗೆನ ತೊಗೊಂಡು ಒಂದು ಗ್ಲಾಸಷ್ಟು ನೀರು ಹಾಕಿ ಅದನ್ನು ಬೇಯಕ್ಕೆ ಇಟ್ಟಿದ್ದೀನಿ. ರೋಸ್ಟೆಡೇ ತೊಗೊಂಡ್ರೆ ಈ ತುಪ್ಪದಲ್ಲಿ ಫ್ರೈ ಮಾಡುವಂತಹ ಗೋಜುಗಳಿರಲ್ಲ, ಆರಾಮಾಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಆರಾಮಾಗೆ ನಾವು ಇದನ್ನು ಬೇಯೋದಕ್ಕೆ ಸಪ್ರೇಟಾಗಿ ಇಟ್ಬಿಡೋಣ. ಈ ಹಾಲು ಖೀರು ಇದೆಲ್ಲ ಏನಂದರೆ ಸ್ವಲ್ಪ ಗಟ್ಟಿಗಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಅದು ಬಿಟ್ಬಿಟ್ಟು ನೀರು ನೀರಂಗಿದ್ರೆ ಅಷ್ಟು ಚೆಂದ ಇರಲ್ಲ. ಸೊ ನಾನು ಅದಕ್ಕೆ ಯಾವಾಗಲೂ ಯೂಸ್ ಮಾಡ್ಬೇಕಾದ್ರೆ, ಹಾಲು ಪಾಯಸ ಮಾಡ್ಬೇಕಾದ್ರೆ ನಾನು ಇಷ್ಟನ್ನು ಇದೇ ಥರ ಪ್ರೊಸೀಜರಲ್ಲೇ ನಾನು ಮಾಡೋದು. ಇದೊಂದು ಹತ್ತು ನಿಮಿಷ ಬೇಯಕ್ಕೆ ಬಿಟ್ಟರೆ ಅಂತೂ ಸಕ್ಕತ್ತಾಗಿ ಆಗುತ್ತೆ. ಅದಕ್ಕೆ ಕಾಯಿಸಿರುವಂತಹ ಹಾಲು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು ಅದನ್ನು ಬೇಯೋಕ್ಕೆ. ಇಲ್ಲ ಅಂದರೆ ಅದ್ರ ಮೇಲೆ ಕ್ಯಾಪ್ ಮುಚ್ಚಿಬಿಟ್ಟು ಒಂದು ಟೆನ್ ಮಿನಿಟ್ಸು ಇಟ್ಬಿಡಿ. ಒಂದು ಹತ್ತು ಒಂದು ಐದು ಹತ್ತು ನಿಮಿಷ ಅದು ಬಾಯ್ಲ್ ಆಗಕ್ಕೆ ಬಿಟ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಇಲ್ಲ ಸಣ್ಣ ಉರಿಲಿ ಇಟ್ಬಿಟ್ಟು ಅದಕ್ಕೆ ನಾನು ಕೆಲವೊಂದು ingredients ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದು ಸಣ್ಣ ಉರಿಲೇ ಬಾಯ್ಲ್ ಆಗ್ತಾ ಇರಲಿ, ಅದು ಅಡ್ಜಸ್ಟ್ ಆಗಲಿ, ಅದಕ್ಕೂ ಅದಕ್ಕೂ ಬ್ಲೆಂಡ್ ಆಗಲಿ. ಅದು ಬ್ಲೆಂಡ್ ಆಗೋ ಅಷ್ಟರಲ್ಲಿ ನಾವೇನು ಮಾಡೋಣ, ಇಲ್ಲಿ ನಾನು ಎಮ್ ಟಿ ಆರ್ ಬಾದಾಮ್ ಪೌಡರ್ ತೊಗೊಂಡಿದ್ದೀನಿ. ಅದನ್ನು ಒಂದು ಟೂ ಟು ತ್ರೀ ಸ್ಪೂನಷ್ಟು ನಾನು ಅದನ್ನು ಆ್ಯಡ್ ಮಾಡ್ಕೊತೀನಿ. ನನ್ನ ಹತ್ರ ಕೇಸರಿ ಇಲ್ಲ, ಸೊ ಅದಕ್ಕೋಸ್ಕರ ಇದು ಫ್ಲೇವರ್ ಚೆನ್ನಾಗಿರುತ್ತೆ ಎಮ್ ಟಿ ಆರ್ದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ಬಾದಾಮ್ ಪೌಡರು ಒಂದು ತ್ರೀ ಸ್ಪೂನಷ್ಟು ಅದಕ್ಕೆ ಆ್ಯಡ್ ಮಾಡ್ಕೊತೀನಿ. ಆವಾಗ ಅದು ಕನ್ಸಿಸ್ಟೆನ್ಸಿ ಕೂಡ ಗಟ್ಟಿ ಆಗುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ಟೇಸ್ಟು. ಇಲ್ಲ ಬಾದಾಮ್ ಪೌಡರ್ ಇಲ್ಲ ಅಂದವರು ಪ್ಯಾಕೆಟ್ ಒನ್ ಟೂ ಪ್ಯಾಕೆಟ್ಸ್ ತೊಗೊಂಬಂದು ಅದಕ್ಕೆ ಆ್ಯಡ್ ಮಾಡಿದ್ರೆ ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ಇದು ಸ್ವಲ್ಪ ನಾವು ನೋಡಿದ ತಕ್ಷಣ ಏನಪ್ಪ ತೆಳ್ಳಗಾಗೋಯ್ತೋ ಏನೋ ಅಂತ ನೀವು ಅಂದ್ಕೊಳ್ಳೇಬೇಡಿ. ಇದು ಶಾವಿಗೆ ಇನ್ನೂ ಹರಳ್ಕೊಳ್ಳುತ್ತೆ, ಒಂದು ಹಾಫ್ ಆನ್ ಅವರ್ ಆದಮೇಲೆ ಇನ್ನೂ ಗಟ್ಟಿಗಾಯ್ತಾ ಬರುತ್ತೆ. ಸೊ ಪಾಯಸನೇ ಯಾವತ್ತೇ ಆಗಲಿ ಬಿಸಿ ಬಿಸಿ ಸರ್ವ್ ಮಾಡಿದ್ರೆ ಅದು ತೆಳ್ಳಕ್ಕೆ ಬರೋದು. ಅದು ನೀವು ಸರ್ವ್ ಮಾಡ್ತೀನಿ ಅಂದರೆ before half an hour one hour ಬಿಫೋರೇ ಇದನ್ನು ಪ್ರಿಪ್ರೇಷನ್ ಮಾಡಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಒಂದು ತ್ರೀ ಸ್ಪೂನಷ್ಟು ಮಿಲ್ಕ್ ಪೌಡರ್ ತೊಗೊಂಡು ಅದನ್ನು ಅದರಲ್ಲಿರೋ ಹಾಲೇ ತೊಗೊಂಡು ಚೆನ್ನಾಗೆ ಮಿಕ್ಸ್ ಮಾಡಿ ಅದಕ್ಕೆ ಹಾಕ್ತೀನಿ.
ಸೊ ಮಿಕ್ಸ್ ಮಾಡಿ ಹಾಕೋದ್ರಿಂದ, ಮಿಲ್ಕ್ ಪೌಡರ್ ಹಾಕೋದ್ರಿಂದ ಸ್ವಲ್ಪ ಗಟ್ಟಿಗೆ ಬರುತ್ತೆ, ಚೆನ್ನಾಗೂ ಇರುತ್ತೆ ಟೇಸ್ಟು. ಅದು ಚೆನ್ನಾಗೆ ಮಿಕ್ಸ್ ಮಾಡಿ ಅದನ್ನು ಒಂದು ಟೂ ಮಿನಿಟ್ಸ್ ಅದು ಬಾಯ್ಲ್ ಆಗೋಕ್ಕೆ ಬಿಟ್ಟ ಮೇಲೆ ಅದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಇಟ್ಬಿಡಬೇಕು. ಅದು ರೆಸ್ಟಲ್ಲಿರಲಿ. ನೆಕ್ಸ್ಟು ಒಂದು ಚಿಕ್ಕದು ಪಾತ್ರೆ ಇಟ್ಟು ಅದಕ್ಕೊಂದು ಟೂ ಸ್ಪೂನಷ್ಟು ತುಪ್ಪ ಹಾಕಿ ಅದನ್ನು ಬಿಸಿ ಆಗೋ ಅಷ್ಟರಲ್ಲಿ ನಮಗೆ ಡ್ರೈ ಫ್ರೂಟ್ಸ್ ಏನೇನು ಬೇಕೋ ಅದನ್ನು ಹಾಕಬೇಕು. ದ್ರಾಕ್ಷಿ, ಗೋಡಂಬಿ ಮತ್ತು ಎರಡು ಏಲಕ್ಕಿನ ಚಚ್ಚಿಟ್ಕೊಂಡಿದ್ದೆ, ಕುಟ್ಟಿ ಇಟ್ಕೊಂಡಿದ್ದೆ. ಅದು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದೆ. ದ್ರಾಕ್ಷಿ ಗೋಡಂಬಿ ಹಾಕಿ ತುಂಬ ಡೀಪಾಗಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಅದು ಫ್ರೈ ಆದರೆ ಸಾಕು ತುಪ್ಪದಲ್ಲಿ. ಅದು ಪಾಯಸದಲ್ಲಿ ಸ್ವಲ್ಪ ಸ್ವಲ್ಪ ಸಿಕ್ತಿದ್ರಂತೂ ತುಂಬ ಚೆನ್ನಾಗಿರತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗೆ ಫ್ರೈ ಮಾಡ್ಕೊಂಡ್ಮೇಲೆ ಹಾಲು ಪಾಯಸ ಅಂತೂ ಕೆಲವೊಬ್ಬರು ನಮ್ಮದು ನೀರಾಗೋಗುತ್ತೆ ಪಾಯಸ ಮಾಡಿದ್ರೆ, ಅದು ಮಾಡೋಕ್ಕೆ ಅಂದರೆ ಆ ಹಾಲು ಕ್ವಾಂಟಿಟಿ ಕಮ್ಮಿ ಹಾಕಿ ಹಾಲು ಕಾಯಿಸ್ಬೇಕಾದ್ರೆ ಅದಕ್ಕೆ ನೀರು ಜಾಸ್ತಿ ಹಾಕಿ ಕಾಯಿಸಿ ಮಾಡಿದ್ರೆ ನಿಜವಾಗ್ಲೂ ಹಾಲು ಪಾಯಸ ನೀರಂಗೆ ಬರುತ್ತೆ, ಗಟ್ಟಿಯಾಗಂತೂ ಬರೋದಿಲ್ಲ. ಹಾಲು ಕಾಯಿಸ್ಬೇಕಾದ್ರೆ ಗಟ್ಟಿಗೆ ಇದ್ದು ಅದಕ್ಕೆ ಈ ಥರ ingredients ಎಲ್ಲ ಹಾಕಿದ್ರೆ ನಿಜವಾಗ್ಲೂ ಐಸ್ ಕ್ರೀಮ್ ಥರ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದಂತೂ ಈ ಸಮ್ಮರಲ್ಲಂತೂ ಸಖತ್ತಾಗಿರುತ್ತೆ. ಇದು ಸ್ವಲ್ಪ ಹಾ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ನೋಡಿ ಈ ಥರ ಆಯಿತು. ಸೊ ಇದನ್ನು ನಾನು ಹೇಳ್ದಂಗೆ ಬಿಸಿಲಿ ಸರ್ವ್ ಮಾಡೋದಕ್ಕಿಂತ ಸ್ವಲ್ಪ ಕೋಲ್ಡಲ್ಲಿದ್ದು ಸರ್ವ್ ಮಾಡೋದಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹೀಗೆ ಸ್ವಲ್ಪ ಮೀಡಿಯಮಾಗೆ ಗಟ್ಟಿ ಇದೆ. ಹಾಫ್ ಆನ್ ಅವರ್ ಆದಮೇಲೆ ಯಾವ ಥರ ಕನ್ಸಿಸ್ಟೆನ್ಸಿ ಬಂತು ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಜವಾಗ್ಲೂ ತುಂಬಾ ಟೇಸ್ಟು ಸಖತ್ತಾಗಿತ್ತು. ಒಂದ್ಸತಿ ಟ್ರೈ ಮಾಡಿ, ನಿಮಗೇನಾರ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಬನ್ನಿ ಮರಿಬೇಡಿ. ಇದು ನೋಡಿ, ಇದು ಬಿಸಿ ಹಾಕಿದಾಗ ಈ ಥರ ಇತ್ತು. ಹಾಫ್ ಆನ್ ಅವರ್ ಆದಮೇಲೆ ಅದ್ರದ್ದು ನಾನು ವಿಡಿಯೋ ಮಾಡಿ ತೋರಿಸ್ದೆ. ನಾವು ಬಿಸಿಲಿ ತಿನ್ನಲಿಲ್ಲ, ಜಸ್ಟ್ ತೋರಿಸ್ಬೇಕು ಅಂತ ನಾನು ಮಾಡಿದೆ. ಆಫ್ಟರ್ ಹಾಫ್ ಆನ್ ಅವರು ಈ ಥರ ಫುಲ್ಲು ಗಟ್ಟಿಗೆ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ವೈಸ್ ಅಂತೂ ಕ್ಲಾಸಿಕ್ಕಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿ, ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟು, ಲೈಕು, ಶೇರ್ ಮಾಡಿ. Thank for watching. ಹೋಗಿ ಬರಲಾ? ಬಾಯ್ ಬಾಯ್.